ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಮ್ಮ ಕಣ್ಣಿಗೆ ಕಾಣಿಸದೇ ಇರುವಂತಹ ಒಂದು ಶಕ್ತಿ ಮನುಷ್ಯನ ಹೊರಗೂ ಮತ್ತು ಒಳಗೂ ಕೆಲಸ ಮಾಡ್ತಿದೆ ಅಂತ ನಮ್ಮ ಹಿರಿಯರು ತಮ್ಮ ಅರಿವು, ಅನುಭವ, ಗಮನಿಸುವಿಕೆ ಇವುಗಳೆಲ್ಲದರಿಂದ ಅವರು ಕಂಡುಕೊಂಡಿದ್ರು. ಆದರೆ ಆ ವಿಷಯ ಏನಿದೆಯಲ್ಲ ಅದು ಅದೃಶ್ಯ ಶಕ್ತಿ ಆಗಿರೋದ್ರಿಂದ ಅದು ಅಸ್ಪಷ್ಟ ಕೂಡ ಆಗಿತ್ತು. ಯಾವುದು ಅದೃಶ್ಯವಾಗಿರುತ್ತೋ ಅದು ಅಸ್ಪಷ್ಟವಾಗಿರುತ್ತೆ. ಆದರೆ ಆ ಅಸ್ಪಷ್ಟತೆಗಳಲ್ಲಿಯೇ ಸ್ಪಷ್ಟತೆಯನ್ನ ಕಂಡುಕೊಳ್ಳೋದಕ್ಕೆ ಅನೇಕ ಕಾನ್ಸೆಪ್ಟ್ಗಳನ್ನ ಡೆವಲಪ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಮನುಷ್ಯನ ಒಳಗಿನ ಶಕ್ತಿಯನ್ನ ಮನಸ್ಸು ಅಂತಂದ್ರು, ಹೊರಗಿನ ಅದೃಶ್ಯ ಶಕ್ತಿಯನ್ನ ದೇವರು ಅನ್ನುವ ಒಂದು ಒಮ್ಮತಕ್ಕೆ ಬಂದಿದ್ರು. ಅವರು ಟೆಕ್ನಿಕಲ್ ಆಗಿ ಬೇರೆ ಬೇರೆ ಆಯಾಮಗಳಿಂದ ನಿರೂಪಣೆಗಳಿಂದ ಕಟ್ಟಿಕೊಟ್ಟಿದ್ದಾರೆ. ಅವರವರ ಕಾಲಗಳಲ್ಲಿ, ಅವರವರ ದೇಶಗಳಲ್ಲಿ ಅವರಿಗೆ ಇದ್ದಂತಹ ಸಾಮಾಜಿಕ ಒತ್ತಡ, ಶೋಷಣೆ, ದೌರ್ಜನ್ಯ ಮುಂತಾದ ಈ ಎಲ್ಲ ವಿಷಯಗಳಿಂದ ಅಸಹಾಯಕರನ್ನ ಮತ್ತೆ ಟಯರ್ಡ್ ಆಗಿರೋರ್ನ, ಬಳಲಿರೋರ್ನ ವಿಮೋಚನೆ ಮಾಡಬೇಕು ಅಂತ ಒಂದು ನೈತಿಕ ಆಯಾಮಗಳ ರಚನೆಯನ್ನ ರೂಪಿಸಕ್ಕೂ ಕೂಡ ಪ್ರಯತ್ನ ಪಟ್ಟರು. ಅವುಗಳನ್ನ ನಾವು ಇವತ್ತು ಧರ್ಮ ಅಂತ ಹೇಳ್ತೀವಿ. ಮಾನವ ಇತಿಹಾಸದಲ್ಲಿ ಧರ್ಮಗಳು ಹುಟ್ಟುಕೊಂಡಿದ್ದು ಭಯ ಹುಟ್ಟಿಸಕ್ಕೆ ಅಲ್ಲ, ಭಯದಿಂದ ಮನುಷ್ಯನ ಮನಸ್ಸನ್ನ ಮುಕ್ತಗೊಳಿಸ್ಲಿಕ್ಕೆ. ಅವುಗಳ ಮೂಲ ಉದ್ದೇಶವೇ ಮನುಷ್ಯನನ್ನು ಶೋಷಣೆಯಿಂದ, ಗಿಲ್ಟಿಂದ, ಅಪರಾಧ ಭಾವದಿಂದ ಮತ್ತು ಅಸಹಾಯಕತೆಯಿಂದ ಬಿಡಿಸಿ ಮಾನಸಿಕ ಸ್ವಾತಂತ್ರ್ಯ ಅಂದ್ರೆ ಸೈಕಾಲಜಿಕಲ್ ಫ್ರೀಡಮ್ ಕೊಡೋದಕ್ಕೋಸ್ಕರನೇ ಧರ್ಮಗಳು ಹುಟ್ಟಿದ್ದು ಎಲ್ಲ ಕಾಲದಲ್ಲೂ, ಎಲ್ಲ ಜಾಗದಲ್ಲೂ. ಒಂದು ಕಾಲಘಟ್ಟದಲ್ಲಿ ಸಮಾಜಗಳು ಅಸಮಾನತೆ, ಹಿಂಸೆ, ಶೋಷಣೆಗಳಿಂದ ಇದ್ವು. ಬಲಹೀನರು ಮೌನವಾಗಿರ್ತಿದ್ರು, ಶಕ್ತಿಶಾಲಿಗಳು ಕಂಟ್ರೋಲ್ ಮಾಡ್ತಾ ಇದ್ರು. ಈ ಪರಿಸ್ಥಿತಿ ವ್ಯಕ್ತಿಗಳಲ್ಲಿ ಅಸಹಾಯಕತೆಯ ರೂಢಿ ಅಂದ್ರೆ ಲರ್ನ್ಡ್ ಹೆಲ್ಪ್ಲೆಸ್ನೆಸ್ನ ಮತ್ತೆ ಶೇಮ್ ಬೇಸ್ಡ್ ಐಡೆಂಟಿಟಿಯನ್ನ ಅಂದ್ರೆ ನಾಚಿಕೆಗೇಡಿತನದ ಗುರುತುಗಳನ್ನ ಬೆಳೆಸ್ಬಿಟ್ಟಿತ್ತು. ಅಂತಹ ಸಮಯ ಸಂದರ್ಭಗಳಲ್ಲಿ ಧರ್ಮಗಳು ಒಂದು ಕ್ರಾಂತಿಕಾರಕ ಸಂದೇಶಗಳನ್ನ ತಂದವು. ನೀನು ಮನುಷ್ಯ, ನಿನ್ನ ಜೀವನ ಮೌಲ್ಯವಾಗಿರುವುದು. ಈ ಸಂದೇಶ ವ್ಯಕ್ತಿಯ ಒಳ ಜಗತ್ತಿನಲ್ಲಿ ಒಂದು ದೊಡ್ಡ ಬದಲಾವಣೆ ತಂತು. ನಾನು ಪಾಪಿ, ನಾನು ಕೀಳು, ನಾನು ಪ್ರಶ್ನಿಸಬಾರದು, ಇವೆಲ್ಲ ಇತ್ತಲ್ಲ ಒಂದು ಆಂತರಿಕ ಬಂಧನ ಅಂದ್ರೆ ಇಂಟರ್ನಲೈಸ್ಡ್ ಆಪರೇಷನ್, ಅದನ್ನೆಲ್ಲನೂ ಒಡೆದಾಕಿತು. ಮನಸ್ಸಿಗೆ ಮೊದಲ ಬಾರಿ ಧರ್ಮ ಭರವಸೆ ನೀಡಿದ್ದು ಏನು ಅಂತಂದ್ರೆ, ನಿನ್ನ ಅಂತರಾತ್ಮವು ಪವಿತ್ರ, ನಿನ್ನ ನೋವಿಗೆ ಬೆಲೆ ಇದೆ ಅಂತ.
ಧರ್ಮಗಳ ಮನೋವೈಜ್ಞಾನಿಕ ಪಾತ್ರ ಇಲ್ಲಿ ಆರಂಭ ಆಗ್ತದೆ. ಅವು ವ್ಯಕ್ತಿಯನ್ನ ಅಪರಾಧ ಪ್ರಜ್ಞೆ ಮತ್ತು ಧರ್ ಭಯದಿಂದ ಭಯದ ಹಿಡಿತದಿಂದ ಬಿಡಿಸಿ ಆತ್ಮಗೌರವ, ನೈತಿಕ ಬಲ ಮತ್ತು ತನ್ನ ಬಗ್ಗೆ ಅರಿವನ್ನ ಮೂಡಿಸ್ಲಿಕ್ಕೆ ಮಾಡಿದ್ದು. ಇದು ವ್ಯಕ್ತಿಗಳನ್ನ ಅಧೀನವಾಗಿ ಇಟ್ಕೊಳ್ಳೋದಿಕ್ಕೆ ಅಲ್ಲ, ಒಂದು ಜಾಗೃತವಾಗಿರುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ವ್ಯಕ್ತಿಯನ್ನ ಮಾಡಿದ್ದು. ಭಾವನಾತ್ಮಕವಾಗಿ ಧರ್ಮಗಳು ಕರುಣೆ ಮತ್ತು ಕ್ಷಮೆಯನ್ನು ಭಾವನೆಗಳ ನಿಯಂತ್ರಣ ಮತ್ತು ಸ್ವಕರುಣೆ ಸ್ವಕರುಣೆ ರೂಪದಲ್ಲಿ ಮಾಡ್ತದೆ. ತಪ್ಪು ಮಾಡಿರೋ ವ್ಯಕ್ತಿನ ದಂಡಿಸಕ್ಕಲ್ಲ, ಅವನನ್ನ ಮಾನಸಿಕವಾಗಿ ಗುಣಪಡಿಸ ಗುಣಪಡಿಸಕ್ಕೆ ಅಂದ್ರೆ ಸೈಕಾಲಜಿಕಲ್ ಹೀಲಿಂಗ್ ಕಡೆಗೆ ಕರ್ಕೊಂಡು ಹೋಗೋಕೆ ಬಂದಿದ್ದು ಧರ್ಮ. ಇಲ್ಲಿ ವ್ಯಕ್ತಿಯನ್ನ ತನ್ನ ತಪ್ಪಿನಿಂದ ಗುರುತಿಸ್ತಾ ಇಲ್ಲ, ತನ್ನ ಮನುಷ್ಯನಿಂದ ಗುರುತಿಸೋದು ಅಂತ ಆಯ್ತು. ಸಾಮಾಜಿಕವಾಗಿ ಧರ್ಮಗಳ ಗುರಿ ವಿಭಜನೆ ಅಲ್ಲ, ಅವು ಪರಾನುಭೂತಿ ಅಂದ್ರೆ ಎಂಪತಿ, ಸಾಮಾಜಿಕ ಬೆಸುಗೆ ಅಂದ್ರೆ social bonding, it is very important. ಸಂಕಲಿತ ಸ್ಥಿತಿಸ್ಥಾಪಕತ್ವ ಗುಣ ಅಂದ್ರೆ ಕಲೆಕ್ಟಿವ್ ಇದು ಏನದು ಫ್ಲೆಕ್ಸಿಬಿಲಿಟಿನ ನಿರ್ಮಾಣ ಮಾಡೋದಕ್ಕೆ ಬಂದಿದ್ದು. ಬಲವಂತದ ಶಾಂತಿ ಅಲ್ಲದೆ ನ್ಯಾಯ ಮತ್ತು ಗೌರವದಿಂದ ರೂಪುಗೊಂಡ ಶಾಂತಿಯೇ ಧರ್ಮಗಳ ಸಾಮಾಜಿಕ ಸಂವೇದನೆಯ ಸೈಕಾಲಜಿಕಲ್ ಉದ್ದೇಶ ಆಗಿತ್ತು. ಈ ಮೌಲ್ಯಗಳನ್ನ ಜೀವನದಲ್ಲಿ ತರಲಿಕ್ಕೆ ಧರ್ಮಗಳೇನು ಮಾಡಿದ್ವು ಅಂದ್ರೆ ನೈತಿಕ ಶಿಸ್ತುಗಳನ್ನ ಮುಂದಕ್ಕಿಟ್ಟವು. ಅಂದ್ರೆ ಇವುಗಳು ಹೊರಗಿನಿಂದ ನಿಯಂತ್ರಿಸಕ್ಕಲ್ಲ, ತಮ್ಮನ್ನ ತಾವು ನಿಯಂತ್ರಿಸಿಕೊಳ್ಳೋದಕ್ಕೆ, ಚಾರಿತ್ರ್ಯವನ್ನ ಕಟ್ಕೊಳ್ಳೋದಿಕ್ಕೆ. ನೈತಿಕತೆ ಅಂತಂದ್ರೆ ಭಯದಿಂದ ನಡೆಯುವ ಬದುಕು ಅಲ್ಲ, ಅದು ಅರಿವು ಮತ್ತು ಜವಾಬ್ದಾರಿ ಇಂದ ರೂಪುಗೊಂಡಿರುವಂತಹ ಬದುಕು ನೈತಿಕತೆ ಅಂದ್ರೆ. ಹಾಗಾಗಿ ಧರ್ಮಗಳ ನಿಜವಾದ ಕರ್ತವ್ಯ ಜೀವನವನ್ನ ಕುಗ್ಗಿಸೋದಲ್ಲ, ಮಾನಸಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ಜೀವನವನ್ನು ಅರಳಿಸುವುದು, ವ್ಯಕ್ತಿಯ ಮನಸ್ಸನ್ನು ಮುಕ್ತವಾಗಿಸೋದು, ಸಾಮೂಹಿಕ ಮನಸ್ಸಿನಲ್ಲಿ ಕಲೆಕ್ಟಿವ್ ಮೈಂಡ್ಸೆಟ್ನಲ್ಲಿ ಸಹಾನುಭೂತಿ ಬೆಳೆಸೋದು ಮತ್ತು ಸಮಾಜವನ್ನು ಮಾನವೀಯತೆಯ ನೆಲೆಯ ಮೇಲೆ ಕಟ್ಟುವುದು. ಯಾವ ನಂಬಿಕೆ ಈ ಕೆಲಸ ಮಾಡ್ತದೋ ಅದೇ ಮನಸ್ಸಿಗೆ ಸ್ನೇಹಪರವಾಗಿರುವ ಧರ್ಮ, ಜೀವನ ಪರವಾಗಿರುವ ಧರ್ಮ. ಮನೋವೈಜ್ಞಾನಿಕವಾಗಿ ಒಂದು ಸಾಲಿನಲ್ಲಿ ಹೇಳಬೇಕು ಅಂತಂದ್ರೆ, ಮಾನಸಿಕವಾಗಿ ಆರೋಗ್ಯಕರ ಧರ್ಮ ಅಂತಂದ್ರೆ ಯಾವುದದು ಅಂದ್ರೆ ಭಯದಿಂದ ಅಲ್ಲ, ಜಾಗೃತಿಯಿಂದ ಬದುಕನ್ನ ಕಲಿಸುವ ಉದ್ದೇಶ ಆಗಿರಬೇಕು. ಆದರೆ ಯಾವುದೇ ಧರ್ಮಕ್ಕೆ ಮಾನಸಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ಸೆನ್ಸಿಟಿವಿಟಿ, ಸಂವೇದನೆ ಇಲ್ಲ ಅಂತಂದ್ರೆ ಅದು ನಿರರ್ಥಕ ಆಗ್ತದೆ. ಧರ್ಮಗಳು ಹುಟ್ಟುಕೊಂಡಿದ್ದು ಮನುಷ್ಯನ ಜೀವನವನ್ನು ಸುಧಾರಿಸಕ್ಕೆ, ಮನಸ್ಸಿಗೆ ನೆಮ್ಮದಿ, ಹೃದಯಕ್ಕೆ ಕರುಣೆ, ಸಮಾಜಕ್ಕೆ ನ್ಯಾಯ ತರುವ ಉದ್ದೇಶನೇ ಅದರ ಬೇರು. ಹೀಗಿರುವಾಗ ಯಾವುದೇ ಧರ್ಮ ಆಗಲಿ, ಆ ಧರ್ಮ ಮನುಷ್ಯನ ಮಾನಸಿಕ, ಸೈಕಲಾಜಿಕಲ್, ಎಮೋಷನಲ್ ಮತ್ತು ಸೋಷಿಯಲ್ ಸಂವೇದನೆಗಳನ್ನ, ಸೆನ್ಸಿಟಿವಿಟಿಯನ್ನು ಗೌರವಿಸದೇ ಇದ್ರೆ, ಗುರುತಿಸದೇ ಇದ್ರೆ ಅದು ತನ್ನ ಮೂಲ ಕರ್ತವ್ಯವನ್ನೇ ಕಳ್ಕೊಳ್ಳುತ್ತೆ. ಮಾನಸಿಕ ಸಂವೇದನೆ ಅಂತಂದ್ರೆ ಏನು? ವ್ಯಕ್ತಿಯ ಭಯ, ಆತಂಕ, ಕೀಳರಿಮೆಗಳನ್ನ, ಗಾಯಗಳನ್ನ ತಿಳಿದುಕೊಳ್ಳೋದು, ಗುರುತಿಸೋದು, ಅದನ್ನು ಗುಣಪಡಿಸೋದು, ಅದನ್ನು ಹೆಚ್ಚಿಸೋದಲ್ಲ, ಉಂಟು ಮಾಡೋದಲ್ಲ. ಮನಸ್ಸನ್ನು ಹಾನಿಗೊಳಿಸುವ ಯಾವುದೇ ಧರ್ಮ ಮನುಷ್ಯನ ಪರವಾಗಿ ಇರಲು ಸಾಧ್ಯವೇ ಇಲ್ಲ. ಭಾವನಾತ್ಮಕ ಸಂವೇದನೆ ಇಲ್ಲದೆ ಇದ್ರೆ ಅದು ಯಾವುದು ಧರ್ಮವೇ ಅಲ್ಲ. ಭಾವನಾತ್ಮಕ ಸಂವೇದನೆ ಅಂತಂದ್ರೆ ಏನು? ನೋವನ್ನು ಅರ್ಥ ಮಾಡ್ಕೊಳ್ಳೋದು, ಕೋಪ, ದುಃಖ, ತಪ್ಪುಗಳನ್ನು ಮಾನವೀಯವಾಗಿ ನೋಡುವುದು. ಯಾವ ಧರ್ಮವು ತಪ್ಪು ಮಾಡಿದವ್ರನ್ನ ದಂಡಿಸೋದ್ರಲ್ಲಿ ಮಾತ್ರ ಆಸಕ್ತಿ ತೋರಿಸತ್ತೆ, ಕರುಣೆ, ಕ್ಷಮೆ, ಸಹಾನುಭೂತಿಗೆ ಜಾಗ ಕೊಡಲ್ಲ ಅಂತಂದ್ರೆ ಅದು ಮನುಷ್ಯನ ತಪ್ ಹೃದಯವನ್ನ ಕಲ್ಲಾಕ್ಸತ್ತೆ. ಧರ್ಮವು ತಾನು ರೂಪುಗೊಂಡಿರುವ ಮೂಲ ಮಾನವೀಯ ಉದ್ದೇಶಗಳಿಂದ ಅಂತಹ ಧರ್ಮಗಳು ಹೊರಟೋಗ್ತದೆ. ಮನೋವೈಚಾರಿಕ ನೆಲೆಗಟ್ಟಿನಿಂದ ಧರ್ಮಗಳು ಹುಟ್ಟಿರುವ ಕಾರಣವನ್ನು ಗುರುತಿಸಬಹುದು. ಆಗ ಇದ್ದಂತಹ ಶೋಷಣೆ, ಆಗ ಇದ್ದಂತಹ ದೌರ್ಜನ್ಯ, ಆಗ ಇದ್ದಂತಹ ದಬ್ಬಾಳಿಕೆ, ಆಪರೇಷನ್ಸ್ ಇವೆಲ್ಲವನ್ನು ಕೂಡ ಇವುಗಳಿಂದ ಬಿಡುಗಡೆಗೊಳಿಸಿ ಈ ಎಲ್ಲ ಮನುಷ್ಯರು ಒಂದಾಗುವ ಒಂದು ಜೀವನ ಕ್ರಮವನ್ನು ರೂಪಿಸಿಕೊಳ್ಳುವ, ತಾನು ಮತ್ತು ತಮ್ಮವರು ಈ ಭಾವವನ್ನು ನೈತಿಕವಾಗಿ ಇಟ್ಕೊಳ್ಳೋದಕ್ಕೋಸ್ಕರ ಧರ್ಮಗಳು ಹುಟ್ಟಿದ್ದು. ಮನೋವೈ ವೈಜ್ಞಾನಿಕವಾಗಿ ಧರ್ಮಗಳನ್ನು ಅರ್ಥ ಮಾಡ್ಕೊಳ್ಳದೆ ಹೋದರೆ ಅದು ತನ್ನ ನಿಜವಾದಂತಹ ಮೂಲ ಅದರ ಬೇರಿನ ಸೆನ್ಸಿಟಿವಿಟಿಯನ್ನೇ ಕಳೆದುಕೊಳ್ತದೆ. ಗೊಡ್ಡು ಆಚರಣೆಗಳಾಗ್ತವೆ. ಧರ್ಮಗಳು ಇರೋದು ಒಬ್ಬರನ್ನೊಬ್ಬರನ್ನ ದ್ವೇಷಿಸಲಿಕ್ಕೆ ಖಂಡಿತ ಅಲ್ಲ, ಬೆಸಿಲಿಕ್ಕೆ, ಒಬ್ಬರನ್ನೊಬ್ಬರನ್ನ ಅರ್ಥಕೊಳ್ಳೋದಕ್ಕೆ, ತಮ್ಮ ಮೂಲ ಕಳ್ಳು ಬಳ್ಳಿ ಸಂಬಂಧಗಳನ್ನು ಭದ್ರಪಡಿಸ್ಕೊಳ್ಳೋದಕ್ಕೆ. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.